ಶಾಂತಿ, ಸಹನೆ, ತಾಳ್ಮೆ, ತ್ಯಾಗ ಈ ಸೂತ್ರಗಳನ್ನು ಜಗತ್ತಿಗೆ ಪುನರ್ ಮನನ ಮಾಡಿಕೊಟ್ಟವರು ಯೇಸು ಕ್ರಿಸ್ತರು. ತಾವು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದರೂ ಕೂಡ ಜಗತ್ತಿಗೆ ಶಾಂತಿಯನ್ನ ಹೇಳಿದಂತಹ ಶಾಂತಿದೂತರು ಯೇಸು ಕ್ರಿಸ್ತರು. ಹಿಂಸೆಯನ್ನೇ ಅನುಭವಿಸ್ತಿದ್ದರೂ ಕೂಡ ಅಪರಾಧಿಗಳನ್ನ ಕ್ಷಮಿಸು ಭಗವಂತ ಅಂತ ಪ್ರಾರ್ಥನೆ ಮಾಡಿದಂಥವರು ಯೇಸು ಕ್ರಿಸ್ತರು. ಸಮಸ್ತ ಕ್ರೈಸ್ತ ಬಾಂಧವರಿಗೆ ಕ್ರಿಸ್ತ ಜಯಂತಿಯ ಶುಭಾಶಯಗಳೊಂದಿಗೆ ವಿಶೇಷ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದೆ. ಇವತ್ತು ನಮ್ಮೊಟ್ಟಿಗಿದ್ದಾರೆ ರೆವರೆಂಡ್ ಡಾಕ್ಟರ್ ಆಲ್ಫ್ರೆಡ್ ಸುದರ್ಶನ್ ಅವರು, ಸಭಾಪಾಲಕರು, ಹಡ್ಸನ್ ಸ್ಮಾರಕ ದೇವಾಲಯ. ಫಾದರ್, ತಮಗೆ ಕ್ರಿಸ್ತ ಜಯಂತಿಯ ಶುಭಾಶಯಗಳು.
ತಮಗೂ ಕೂಡ ಕ್ರಿಸ್ತ ಜಯಂತಿಯ ಶುಭಾಶಯಗಳು.
ನನಗೆ ಬಹಳ ಮೂಲಭೂತವಾಗಿ ಕಾಡುವಂಥ ಪ್ರಶ್ನೆ ಏನು ಅಂತಂದ್ರೆ, ಪ್ರತಿ ವರ್ಷ ಕ್ರಿಸ್ತ ಜಯಂತಿ ಬರುತ್ತೆ, ಆಚರಣೆ ಮಾಡ್ತೀವಿ, ಮರ್ತು ಬಿಡ್ತೀವಿ.
ಹೌದು, ಹ್ಮ್ ಹ್ಮ್
ಆದರೆ ಯೇಸು ಕ್ರಿಸ್ತರು ಕೊಟ್ಟಿರ್ತಕ್ಕಂಥ ಶಾಂತಿ ಸಂದೇಶವನ್ನ ಎಷ್ಟರ ಮಟ್ಟಿಗೆ ನಮ್ಮ ಹೃದಯಕ್ಕೆ ತೆಗೆದುಕೊಳ್ಳೋ ಕೆಲಸ ಆಗ್ತಾ ಇದೆ. ಜಗತ್ತೇ ಇವತ್ತು ಶಾಂತಿಗೋಸ್ಕರವಾಗಿ ಅಲೆದಾಡ್ತಾ ಇದೆ.
ಹೌದು ಹೌದು ಹೌದು
ಜಗತ್ತಿನಲ್ಲಿ ಶಾಂತಿ ಇಲ್ಲ, ಮನೆಯಲ್ಲಿ ಶಾಂತಿ ಇಲ್ಲ, ಮನಸ್ಸಿನಲ್ಲಿ ಶಾಂತಿ ಇಲ್ಲ, ಅಲ್ವೇ?
ಹೌದು.
ಎಂಥ ದುಸ್ಥಿತಿಯಲ್ಲಿ ನಾವಿದ್ದೀವಿ. ಇಂಥ ಸಂದರ್ಭಗಳಲ್ಲಿ ಪ್ರತಿ ವರ್ಷವೂ ಬಂದು ನಾನಿದ್ದೇನೆ, ಶಾಂತಿಗೋಸ್ಕರ ಹುಡುಕು, ಶಾಂತಿ ಶಾಂತಿ ಇದನ್ನು ಹೇಳ್ತಾ ಇದ್ದಾರೆ ಯೇಸು ಕ್ರಿಸ್ತರು. ಆ ಮೂಲಕ ಹೊಸ ವರ್ಷವನ್ನು ಆಚರಣೆ ಮಾಡು, ಹೊಸ ಸಂವತ್ಸರವನ್ನು ಆಚರಣೆ ಮಾಡು, ಹೊಸ ಬದುಕಿನ ಯೋಚನೆ ಮಾಡು.
ಎಸ್ ಎಸ್, ಹೌದು ಹೌದು.
ಇದು ನಮ್ಗೆ ಅರ್ಥವೇ ಆಗಲ್ವಲ್ಲ ಯಾಕೆ?
ಎಷ್ಟು ಸುಂದರವಾದ ಆಳವಾದ ಒಂದು ಕೊರತೆಯನ್ನು ನೀವು ಎತ್ತಿ ಹಿಡಿತಾ ಇದ್ದೀರಾ. ಇದು ಮಾನವನ ಒಂದು ದೌರ್ಭಾಗ್ಯ ಅಂತ ಹೇಳಿದರೆ ತಪ್ಪಾಗ್ಲಾರ್ದು. ಯಾಕಂದರೆ ದೇವರು ನಮ್ಮನ್ನ ಉಂಟು ಮಾಡಿದ್ದೇ ಶಾಂತಿಯ ದೂತರನ್ನಾಗಿ, ಶಾಂತಿಯ ಚಿಲುಮೆಗಳನ್ನಾಗಿ ನಾವು ಈ ಭೂಮಿಯಲ್ಲಿ ಲೋಕವನ್ನು ನಾವು ಪ್ರೀತಿಸಿ, ಪ್ರೀತಿಯನ್ನ ಎತ್ತಿ ಹಿಡಿದು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಬಾಳ್ಬೇಕೆಂಬುದೇ ಪ್ರಭು ಯೇಸು ಕ್ರಿಸ್ತರ ಆಳವಾದ ಸಂದೇಶ.
ಪ್ರೀತಿಯನ್ನು ಕೊಡು, ಪ್ರೀತಿಯನ್ನು ಪಡ್ಕೋ,
ಕೊಡು ಮತ್ತು ಪಡ್ಕೊ, ಕರೆಕ್ಟ್.
ಅಲ್ವೇ?
ಆದರೆ ಪ್ರೀತಿಗಿಂತ ದ್ವೇಷವನ್ನ ಬಿತ್ತಿ ದ್ವೇಷವನ್ನ ಕೊಯ್ಯುವಂತ ಒಂದು ಪರಿಸ್ಥಿತಿಗಳೇ ತುಂಬಾ ಆಗ್ತಾ ಇದೆ. ಇದಕ್ಕೆ ಬೈಬಲಲ್ಲಿ ಯೇಸು ಪ್ರಭು ಹೇಳ್ತಾರೆ, ಇದು ಅಂಧಕಾರದ ಯುಗ, ಅಂಧಕಾರದ ಯುಗ, ಅಂಧಕಾರದ ಅಧಿಪತಿ ಈ ಭೂಮಿಯನ್ನು ಆಳ್ತಾ ಇದ್ದಾರೆ.
ಅಂಧಕಾರದ ಯುಗ. ಹ್ಮ್ ಹ್ಮ್
ಹೀಗಾಗಿ ಅಂಧಕಾರವನ್ನ, ಕತ್ತಲೆಯನ್ನ ಹೊಡೆದೋಡಿಸಲು ದೊಡ್ಡ ಬೆಳಕು ಕಾಣಿಸುತ್ತೆಂಬುದಾಗಿ ಬೈಬಲ್ನಲ್ಲಿ ಪ್ರವಾದಿಗಳು ನುಡಿದ್ದಾರೆ.
ಹ್ಮ್
ಕಾರ್ಗತ್ತಲಲ್ಲಿ ಸಂಚರಿಸಿದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತ್ತು.
ಹ್ಮ್
ಆ ಬೆಳಕನ್ನ ಪರಲೋಕದಿಂದ ದೇವರು ತನ್ನೊಬ್ಬನೇ ಮಗನನ್ನ ದಾನವಾಗಿ, ಕೊಡುಗೆಯಾಗಿ ನಮಗೆ ಕೊಟ್ಟಿದ್ದಾರೆ.
ಹ್ಮ್
ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು, ಆ ಎಷ್ಟೋ ಅನ್ನುವಾಗ ಅದಕ್ಕೆ ಎಂಡೇ ಇಲ್ಲ, ಎಷ್ಟೋ ಅಂದ್ರೆ ಅದು ದೇವರು ಎಷ್ಟು ಪ್ರೀತಿ ನಮ್ಮನ್ನ ಪ್ರೀತಿಸ್ತಾ ಇದ್ದಾರಂದ್ರೆ ನಾವು ಎಷ್ಟೇ ನೋವು ಕೊಟ್ಟರು ಅದನ್ನು ನುಂಗಿಕೊಳ್ತಿದ್ದಾರೆ.
ಹ್ಮ್ ಇದನ್ನ ನಾವು ಅನಂತ ಅಂತ ಹೇಳ್ತೀವಿ, ಅಗಾಧ ಅಂತ ಹೇಳ್ತೀವಿ, ಅವ್ಯಕ್ತ ಅಂತ ಹೇಳ್ತೀವಿ.
ಅನಂತ ಪ್ರೀತಿ, ಅಗಾಧ ಪ್ರೀತಿ, ಬ್ಯೂಟಿಫುಲ್, ಅದು ಒಳ್ಳೆ ಅದ್ಭುತವಾದ ಎಲ್ಲ ಧರ್ಮ.
ಇವೆಲ್ಲವೂ ಬಹಳ ಅದ್ಭುತವಾಗಿರ್ತಕ್ಕ ಎಲ್ಲ ಧರ್ಮಗಳು ಹೇಳ್ತಕ್ಕಂಥದ್ದು ಇದೇ ವಿಚಾರಗಳನ್ನೇ, ಎಲ್ಲ ಧರ್ಮಗಳು.
ಹೌದು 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 ಹೌದು, ಇದೇ ವಿಚಾರ, ಹೌದು.
ಬಟ್ ದುರಂತ ಏನು ಅಂದ್ರೆ ಫಾದರ್, ನಮ್ಗಾಗಿರ್ತಕ್ಕಂಥದ್ದು ಧರ್ಮ ಅನ್ನೋದನ್ನ ನಾವು ಅರ್ಥವೇ ಮಾಡ್ಕೊಂಡಿಲ್ಲ ಅಂತ ನಾನು ಹೇಳ್ತಿರ್ತಕ್ಕಂಥದ್ದು.
ಹ್ಮ್ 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 ಎಸ್ ಹ್ಮ್ ಹ್ಮ್ ಎಸ್
ಸೊ ಅದು ರಿಲಿಜನ್ ಅಂತ ಅನ್ಕೊಂಡ್ಬಿಟ್ಟಿದೀವಿ. It's not religion, it's beyond religion ಅಲ್ವೇ ಧರ್ಮ ಅಂತಕ್ಕಂಥದ್ದು.
ಹೌದು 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 ಹೌದು.
What is definition about ಧರ್ಮ?
ಈಗ ಧರ್ಮ ಅಂತ ಹೇಳಿದ್ರೆ ಜನರು ನೋಡ್ರಿ, ಒಂದು ಅಂಧಕಾರದಲ್ಲಿದ್ದೇವೆ ನಾವು, ಬೆಳಕಿಗಿಂತ ಕತ್ತಲೆನೇ ಹೆಚ್ಚು ಪ್ರೀತಿಸ್ತಾ ಇದ್ದೇವೆ. ಅದು ನಮ್ಮ ದೌರ್ಭಾಗ್ಯ. ಬೆಳಕಿದೆ, ಬೆಳಕು ಹೋಗುದಿಲ್ಲ.
ಹೋಗೋದಿಲ್ಲ.
ಬೆಳಕು ಬಂದಾಗ ಕತ್ತಲೆ ನಿಲ್ಲಿಕ್ಕೆ ಸಾಧ್ಯ ಇಲ್ಲ ಬೆಳಕಿನ ಮುಂದೆ.
ಕರೆಕ್ಟ್.
ಆದ್ರೆ ಮನುಷ್ಯರು ಕತ್ತಲೆನೇ ಪ್ರೀತಿಸ್ತಾರೆ. ಸೊ ಇಲ್ಲಿ ನಮ್ಮ ಫಾಲ್ ಅಥವಾ ಪತನ, ಆ ಪತನದಿಂದ ನಮ್ಮನ್ನ ಕೈ ಹಿಡಿದು ಮೇಲಕ್ಕೆತ್ತುವುದೇ ಧರ್ಮ.
ಮೇಲಕ್ಕೆ ಎತ್ತುವುದೇ ಧರ್ಮ. Fantastic, fantastic.
S, ಎಲ್ಲರಿಗೂ ಬೇಕು, ಪ್ರತಿಯೊಬ್ಬರು ಮನುಷ್ಯ ಜೀವಿಗೆ ಬೇಕು.
ಅಂದ್ರೆ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಧರ್ಮ, ಪ್ರತಿಯೊಬ್ಬರಿಗೂ ಬೇಕಾಗಿ.
ಯಾಕಂದ್ರೆ ಈ ಆತ್ಮ, ಈ ಶರೀರ ಎರಡು ವಿಷಯ ಇದೆ. ಈ ಶರೀರ ಲೋಕವನ್ನು ಪ್ರೀತಿಸ್ತದೆ, ಈ ಪಂಚಭೂತಗಳು ಲೋಕವನ್ನು ಪ್ರೀತಿಸ್ತದೆ.
ಕರೆಕ್ಟ್.
ಒಳಗಿರುವಂತ ಜೀವಾತ್ಮ ಅದು ಕೂಗ್ತಾ ಇದೆ ಪರಮಾತ್ಮನಿಗೆ, ನಾನು ನಿನ್ನಲ್ಲಿ.
ಪರಮಾತ್ಮನಿಗೆ ಫ್ಯಾಂಟಾಸ್ಟಿಕ್. ಇದನ್ನೇ ನಾವೆಲ್ಲರೂ ಹೇಳ್ತಕ್ಕಂಥದ್ದು, ಇದೇನೇ ಹೇಳ್ತಕ್ಕಂಥದ್ದು.
ಎಸ್, ಇದೇ ಹೇಳ್ತೀರ.
ಆತ್ಮ ಬೇರೆ, ಪರಮಾತ್ಮ ದೈಹಿಕ ಬೇರೆ.
ಹೌದು ಹೌದು,
ಶರೀರ ಹೊಟ್ಟೋಗುತ್ತೆ, ಆತ್ಮ ಉಳ್ಕೊಳ್ಳುತ್ತೆ.
ಕರೆಕ್ಟ್.
ಆತ್ಮಶಾಂತಿಯನ್ನು ಯೋಚನೆ ಮಾಡು, ಆತ್ಮ ಮೋಕ್ಷವನ್ನ ಕುರಿತು ಯೋಚನೆ ಮಾಡು.
ಬಹಳ ಸುಂದರವಾದ ಸುಂದರವಾದ ಸತ್ಯ ಅದು. ನೀವು ಹೇಳ್ತೀರಿ, ಅರ್ಥ ಮಾಡ್ಕೊಳ್ತಾ ಇಲ್ಲ.
ಇದನ್ನ ಯಾರು ಅರ್ಥವೇ ಮಾಡ್ಕೋತಾ ಇಲ್ಲ. ನನ್ನ ಧರ್ಮ ದೊಡ್ಡದು, ನನ್ನ ಜಾತಿ ದೊಡ್ಡದು, ನಾನು ದೊಡ್ಡವನು, ನನ್ನ ಧರ್ಮ ಎಲ್ಲವನ್ನು ವ್ಯಾಪಿಸ್ಕೊಳ್ಬೇಕು, ನಾನು ಬೆಳಿಬೇಕು.
ಹೌದು, ಹ್ಮ್ ಹ್ಮ್ ಹೌದು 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 ಹೌದು
ಎಷ್ಟು ಎಷ್ಟು ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ದೇವೆ.
ಹೌದು. ನೋಡಿ, ಈಗ ಬೈಬಲಲ್ಲಿ ಎರಡು ಭಾಗ ಇದೆ, ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ.
ಹೊಸ ಒಡಂಬಡಿಕೆ,
ಈಗ ಹಳೆ ಒಡಂಬಡಿಕೆ ಆದಿಯಿಂದ, ಸೃಷ್ಟಿಯ ಆದಿಯಿಂದ ಆದಮ ಅವರಂತ ನಾವು ಮೊದಲ ಮಾನವರಂತ ಕರೆ, ಎಸ್, ಆಡಮ್ ಅಂಡ್ ಈವ್, ಅಲ್ಲಿಂದ ಪಾಪ ಪತನ ಸ್ಟಾರ್ಟ್ ಆಯ್ತು.
ಆಡಮ್ ಅಂಡ್ ಈವ್ ಅಲ್ಲಿಂದ ಶುರುವಾಗುತ್ತೆ. ಎಸ್ ಎಸ್.
ದೇವರು ಎಲ್ಲವನ್ನು ಒಳ್ಳೇದಾಗಿ ಮಾಡಿದ್ರು. ಗಾಳಿ, ಗಿಡ, ಮರ, ಒಳ್ಳೆ ಹಣ್ಣುಗಳು, ಒಳ್ಳೆ ಗಿಡಗಳು, ಒಳ್ಳೆ ಪಕ್ಷಿ, ಮತ್ತೆ ಮನುಷ್ಯನನ್ನು ಕೂಡ ಅಷ್ಟೇ. ಆ ದೇವರ ಜೊತೆಯಲ್ಲಿ ಆದಮ ಅವರು ಓಡಾಡ್ತಾ ಇದ್ರು ಅಂದ್ರೆ ಅವರು ದೈವಿಕವಾದ ಮನುಷ್ಯರಾಗಿದ್ರು. ಪಾಪ ಸ್ವಲ್ಪ ಮಾತ್ರವಿರಲಿಲ್ಲ. ಆದರೆ ಸೈತಾನನೆಂಬುವ ವ್ಯಕ್ತಿ, ಆತನು ದೇವರ ವೈರಿ, ಆತನು ಲೋಕದಲ್ಲಿ ಪಾಪವನ್ನ ಬಿತ್ತುತ್ತಾನೆ.
ಬಿತ್ತಿದ್ದಾನೆ.
ಹಾಗಾಗಿ ದೇವರು ಹೇಳಿದ್ರು ಆದಮ ಅವರಿಗೆ, ಆ ಬೈಬಲ್ ಆದಿಯ ವಚನದಲ್ಲೇ, ಆ ಮರದ ಹತ್ರ ಹೋಗ್ಬೇಡ್ರಿ, ಅಲ್ಲಿ ನಿಮಗೆ ಈ ಪಾಪದ ಮತ್ತೆ ಅಜ್ಞಾನದ ಒಂದು ವಿಷಯ ಇದೆ, ಅದೊಂದನ್ನ ಬಿಟ್ಟು ಎಲ್ಲ ಎಂಜಾಯ್ ಮಾಡ್ರಿ. ನೋಡಿ, ದೇವ್ರು ನಾವು ಸ್ವತಂತ್ರತೆ ಕೊಟ್ಟಿದ್ದಾರೆ, ನಮಗೆ ಜ್ಞಾನ ಕೊಟ್ಟಿದ್ದಾರೆ. ಇದು ತಪ್ಪು, ಇದು ಸರಿ, ಇದು ಪಾಪ, ಇದು ಮೋಕ್ಷ, ಪುಣ್ಯ, ಮತ್ತೆ ಇದು ಪತನ, ಇದು ಮೋಕ್ಷ.
ಪುಣ್ಯ.
ಎರಡನ್ನ ಕೊಟ್ಟು ಚಾಯ್ಸ್, ಆಯ್ಕೆ ಮಾಡ್ರಿ.
ಆದ್ರೆ ನಾವು ಯಾವುದನ್ನ ಆಯ್ಕೆ ಮಾಡ್ತಿದ್ದೇವೆ?
ಇದನ್ನೇ ತುಂಬಾ ಜನ ಪ್ರಶ್ನೆ ಮಾಡಿದ್ರು ನಮ್ಗೆ, ದೇವರಿರೋದಾದ್ರೆ ಯಾಕೆ ನಮ್ಗೆ ಕೆಟ್ಟ ಕೆಲಸ ಮಾಡಿಸ್ತಾನೆ ಅಂತ.
ಎಸ್ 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 ಇದೆ.
ನಮ್ಮೊಳಗೆ ಅಂತಃಪ್ರಜ್ಞೆ ಇದೆಯಲ್ಲ, ಅದು ನಮ್ಮ ಜಾಗೃತಗೊಳಿಸ್ತಾ ಇರುತ್ತೆ. ನೀವ್ ಏನೇ ಕೆಲಸ ಮಾಡ್ಬೇಕಾದ್ರೂ ಸರಿ ತಪ್ಪುಗಳು ಅಂತ ಹೇಳ್ತಾ ಇರುತ್ತೆ.
ಹೌದು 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 ಹೇಳ್ತಾ ಇರ್ತದೆ.
ನಾವು ಬೇಕಂದ್ರೆ ತಪ್ಪು ದಾರಿಗೆ ಹೋಗ್ತೀವಿ.
ಹೌದು ಹೌದು, ದೂಷಣೆ ಮಾಡಬಾರ್ದು.
ಭಗವಂತನ ಯಾಕೆ ದೂಷಣೆ ಮಾಡ್ಬೇಕು? ಭಗವಂತ ಎರಡು ಕೊಟ್ಟಿದ್ದಾನೆ, ನಿನ್ನ ಕೈಯಲ್ಲೇ ಇದೆ, ಯೋಚನೆ ಮಾಡು ಅಂತ ಕೊಟ್ಟಿದ್ದಾನೆ.
ಯಾವತ್ತು? ಹೌದು. ಈಗ ದೇವರು ಒಳ್ಳೆಯವನು, ಒಳ್ಳೆಯದಕ್ಕೆ ಮಾತ್ರ ಕಾರಣ. ಆದರೆ ಲೋಕ ಕೆಟ್ಟದ್ದು, ಇದು ಸೆಳೀತದೆ. ಲೋಕ ನಮ್ಮನ್ನ ಪಾಪದ ಕಡೆಗೆ, ಅಜ್ಞಾನದ ಕಡೆಗೆ, ಬೀಳುವಿಕೆಗೆ, ಪತನದ ಕಡೆಗೆ, ನರಕದ ಕಡೆಗೆ, ಅಗ್ನಿಯ ಕಡೆಗೆ ಅದು ಸೆಳೆದುಕೊಳ್ತದೆ. ಪಾತಾಳಕ್ಕೆ ಅದಕ್ಕೆ ತೃಪ್ತಿಯೇ ಇಲ್ಲ. ಎಷ್ಟು ಜನರನ್ನ ಸೆಳ್ಕೊಂಡ್ರು ಅದಕ್ಕೆ ಸಂತೋಷ, ಆಕರ್ಷಣೆ, ಆಸೆಗಳು.
ಆಕರ್ಷಣೆ, ಆಸೆಗಳು. ಇದನ್ನೇ ನೋಡಿ ಬುದ್ಧಿಸಮ್ ಹೇಳ್ತಕ್ಕಂಥದ್ದು, ಆಸೆಯೇ ದುಃಖಕ್ಕೆ ಎಷ್ಟು ಎಷ್ಟು ಸುಂದರವಾಗಿ ಹೇಳ್ಬಿಟ್ರು ಅಲ್ವೇ?
ಎಸ್, ಆಸೆಯೇ ದುಃಖಕ್ಕೆ ಕಾರಣ. ನೋಡಿ ಎಷ್ಟು ಸಿಂಪಲ್, ಆಸೆಯೇ ದುಃಖಕ್ಕೆ ಕಾರಣ. ಆದ್ರೆ ನಾವು ಆಸೆ ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ, ಬಿಡದೇ ಇಲ್ಲ.
ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ, ಬಿಡೋದೇ ಇಲ್ಲ, ನಾವು ಬಿಡೋದೇ ಇಲ್ಲ.
ಆದ್ರೆ ದೇವ್ರು ಹೇಳ್ತಾರೆ, ನೀನು ಸಾಯ್ಬೇಕಂತ ಬೈಬಲಲ್ಲಿ. ಗೋಧಿಯ ಕಾಳು ಭೂಮಿಯಲ್ಲಿ ಬಿದ್ದು ಸಾಯದಿದ್ದರೆ ಫಲ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಫಲ ಕೊಡೋದು ಕರೆಕ್ಟ್ ಕರೆಕ್ಟ್. ತ್ಯಾಗ ಅದು ಎಂತ ಎಂತ.
ಯೇಸು ಸ್ವಾಮಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ನೀನ್ ಸಾಯ್ಬೇಕು.
ಹ್ಮ್ ಹ್ಮ್
ನಾನು ಸಾಯ್ಲಿಕ್ಕೆ ಸಿದ್ಧನಿದ್ದೇನ? ನನ್ನ ಆಸೆಗಳನ್ನು ಬಿಡ್ತೇನ?
ಹ್ಮ್ ಬಿಡಕ್ ಸಾಧ್ಯವೇ ಇಲ್ಲ.
ಬಿಡ್ತೇನೆ? ಬಿಡುದಿಲ್ಲ. ನಾನು ಸಾಯ್ಲಿಕ್ಕೆ ಸಿದ್ಧ ಇಲ್ಲ, ನಾನು ಬದುಕ್ಬೇಕು. ನಾನಿನ್ನೂ 100 ವರ್ಷ ಬದುಕ್ಬೇಕು, 200 ವರ್ಷ ಬದುಕ್ಬೇಕು. ನಾನು ಈ ಭೂಮಿಯ ಮೇಲೆ ನನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸ್ಬೇಕು, ಅಧಿಕಾರ ಎಲ್ಲ ನನಗೇ ಬೇಕು.
ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಬೇಕು, ಅಧಿಕಾರ ಬೇಕು, ಅಂತಸ್ತು ಬೇಕು.
ಇದು ಸ್ವಾರ್ಥ. ಅದಕ್ಕೆ ದೇವರು ಹೇಳಿದ್ದಾರೆ, ನಿನ್ನ ಈ ಭಾವನೆಗಳನ್ನು ಸಾಯಿಸಿ ನಿನ್ನ ಅಂತರಾತ್ಮದ ಜ್ಞಾನವನ್ನು ಉಜ್ಜೀವನಗೊಳಿಸಿ ನೀನು ಪರಲೋಕದ ಕಡೆಗೆ ಮೇಲಿನವುಗಳನ್ನು ಹುಡುಕಿರಿ.
ಇದನ್ನೇ ಆತ್ಮೋದ್ಧಾರ ಅಂತ ಹೇಳಿ ಎಷ್ಟು ಅದ್ಭುತವಾಗಿ ಹೇಳ್ಬಿಟ್ರಿ ಇವತ್ತು ನೀವು.
ಎಂತ ಆತ್ಮ, ಬ್ಯೂಟಿಫುಲ್.
ಎಲ್ಲ ಧರ್ಮಗಳು ಹೇಳುವಂತಹ ಮೋಕ್ಷ, ಆತ್ಮೋದ್ಧಾರ, ಆತ್ಮ ಸಾಕ್ಷಾತ್ಕಾರ, ಇಷ್ಟೇ ಇಷ್ಟೇ ಸಾರಾಂಶ, ಧರ್ಮದ ಸಾರಾಂಶ.
ಎಸ್ ಎಸ್ ಎಸ್. ಕ್ರಿಸ್ಮಸ್ ಹಬ್ಬದ ಸಂದೇಶ ಈ ವಿಶ್ವದಾದ್ಯಂತ ಇಂದು ನಾವು ಕ್ರಿಸ್ಮಸ್ ಜಯಂತಿಯನ್ನು ಆಚರಿಸ್ತಿದ್ದೇವೆ.
ಹ್ಮ್
ಇದರ ಅರ್ಥವೇನೆಂದರೆ, ದೇವರು ಮೇಲಿನಿಂದ ತನ್ನೊಬ್ಬನೇ ಮಗನನ್ನ, ಪಾಪವಿಲ್ಲದ ಆ ಮಗನನ್ನ ನಮಗೆ ಕೊಟ್ಟಿದ್ದಾರೆ. ಆತನನ್ನ ನಂಬಿ ಆ ಬೆಳಕನ್ನ ಪ್ರತಿಫಲಿಸುತ್ತಾ, ಆ ಬೆಳಕು ನಮಗೋಸ್ಕರ ಬಂದಿದೆ,
ಹ್ಮ್ ಬೆಳಕು ಅಂದ್ರೆ ಜ್ಞಾತಿ, ಜ್ಞಾನ, ನಾಲೆಡ್ಜ್.
ನಾಲೆಡ್ಜ್, ಅದನ್ನ ಹೊಂದಿಕೊಂಡು ಬೆಳಕಿನ ಮಕ್ಕಳಾಗಿ ಜೀವಿಸ್ರಿ, ನೀವು ಬೆಳಕಿನಲ್ಲಿ ಒಂದಾಗಿರಿ.
ಎಸ್. ಹ್ಮ್ ಹ್ಮ್
So this is Christmas.
ಇದು ನಮ್ಮ ಜೀವನದ ಗುರಿ ಆಗ್ಬೇಕು.
ಇದೇ ನಮ್ಮ ಜೀವನದ ಗುರಿ. ಈ ಸತ್ಯವನ್ನ ಮನುಷ್ಯ ಅರ್ಥ ಮಾಡ್ಕೊಳ್ಳಿಕ್ಕೆ ಇಡೀ ಧರ್ಮಗಳು ಪ್ರಯತ್ನ ಪಡ್ತಾ ಇದೆ, ಪ್ರತಿ ಧರ್ಮಗಳು ಪ್ರಯತ್ನ ಪಡ್ತಾ ಇದೆ.
ಹ್ಮ್ ಹ್ಮ್
ಯೇಸು ಕೂಡ, ತಂದೆಯೇ ಅವರನ್ನ ಕ್ಷಮಿಸು, ಅವ್ರೇನ್ ಮಾಡ್ತಾ ಇದ್ದವರು ಅರಿಯರು, ಆದರೂ ಈ ಪಾಪದಿಂದ ಬಿಡಿಸಿ ಅವರನ್ನ, ಪಾಪಿಗಳನ್ನ ಉದ್ಧಾರ ಮಾಡಿ ಆತನನ್ನು ಪರಲೋಕಕ್ಕೆ ಸೇರಿಸುವುದೇ ದೇವರ ಉದ್ದೇಶ.
ಹ್ಮ್
ನೋಡ್ರಿ, ಯೇಸು ಶಿಲುಬೆ ಮೇಲೆ ಆ ನೋಡಿ, ಎರಡು ಕಳ್ಳರಿದ್ದಾರೆ, ಅವರು ಭಯಂಕರ ದ್ರೋಹಿಗಳು, ದರೋಡೆಗೋರರು.
ಶಿಲುಬೆಯಲ್ಲಿದ್ದಾಗ ಆ ಯಾತನೆಯಲ್ಲೂ ಕೂಡ ಹ್ಮ್
ಆದರೂ ಒಬ್ಬ ಕಳ್ಳ ಕೇಳ್ತಾನೆ ಯೇಸುವನ್ನ, ತಂದೆಯೇ ನನ್ನನ್ನ ಕ್ಷಮಿಸು ಮತ್ತು ನನ್ನನ್ನ ನಿನ್ನ ರಾಜ್ಯದಲ್ಲಿ ನೆನೆಸಿಕೋ, ಸ್ಮರಿಸಿಕೋ ಎಂಬುವ ಮಾತು ಕೇಳುವಾಗ ದೇವರಿಗೆ ಎಷ್ಟು ಸಂತೋಷವಾಗ್ತದಂದ್ರೆ, ನೀನು ನಿಜವಾಗಿ ಈ ಲೋಕದಲ್ಲಿ ಈಗ ಹೆಂಗಿದ್ರು ಸಾಯ್ತಾ ಇದೀಯ, ನಿನ್ನ ಮರಣದಂಡನೆ ಅನುಭವಿಸ್ತಾ ಇದೀಯ, ಆ ಸಮಯದಲ್ಲಿ ಕೂಡ ನಿನಗೆ ಜ್ಞಾನ ಬಂತಲ್ಲ, ನಾನು ಸತ್ತ ಮೇಲೆ ನನಗೆ ಬೇರೆ ರಾಜ್ಯ ಇದೆ, ಪರಲೋಕ ರಾಜ್ಯ ಇದೆ, ಮೋಕ್ಷ ಇದೆ, ಅಲ್ಲಿ ನೀವು ಅದರ ಒಡೆಯರು, ನೀವು ನನ್ನ ನೆನೆಸ್ಕೊಳ್ರಿ.
ಹ್ಮ್ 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 ಹ್ಮ್
ಆಗ ಸ್ವಾಮಿಗೆ ಎಷ್ಟು ಸಂತೋಷ ಆಗ್ತದಂದ್ರೆ, ಈ ಭುವಿಯಲ್ಲಿ ಆ ಸಮಯದಲ್ಲಿ ಇದ್ದಂತ ಯಾರು ಈ ಪ್ರಶ್ನೆಗೆ ಈ ತರ ಕೇಳಲಿಲ್ಲ. ಈ ಹೊತ್ತೆ ನೀನು ನನ್ನ ಸಂಗಡ ಪರದೈಸಿನಲ್ಲಿರುವೆ ಅಂತ.
ನನ್ನ ಜೊತೆಯಲ್ಲಿ ಬರ್ಬೋದು ಹ್ಮ್
ಸಿ, this is ಮೋಕ್ಷ. ಈ ಜ್ಞಾನ, ಇದು ರಕ್ಷಣೆ.
ಹ್ಮ್
ಆ ರಕ್ಷಣೆ ಕೊಡ್ಲಿಕ್ಕೆ ರಕ್ಷಕ ಪ್ರಭುವಾಗಿ ಯೇಸು ಬಂದಿದ್ದಾರೆ. ಅದನ್ನು ನಾವು ಕ್ರಿಸ್ಮಸ್ ಜಯಂತಿ ಎಂದು ನಮ್ಮ ಪ್ರಾರ್ಥನೆ ಒಂದೇ, ಸ್ವಾಮಿ ನಿಮ್ಮ ಆ ಪರಲೋಕದಲ್ಲಿ ನಮ್ಮನ್ನ ನೆನೆಸಿಕೊಳ್ಳ್ರಿ, ನಮಗೊಂದು ಸ್ಥಳ ಕೊಡ್ರಿ, ಒಂದು ಧೂಳಿನ ಕಣವಾಗಿ ಈ ಭೂಮಿಯ ಮೇಲೆ ನಾನೇನೂ ಅಲ್ಲ, ಒಂದು ಧೂಳು ಮಣ್ಣಿನಿಂದ ಈ ಶರೀರ ರೂಪಿಸಲ್ಪಟ್ಟಿದೆ, ಇದು ಪುನಃ ಮಣ್ಣಿಗೆ ಹೋಗ್ತದೆ.
ಹ್ಮ್ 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 ಮಣ್ಣಿಂದ ಕಾಯ ಮಣ್ಣಿಂದ ಹ್ಮ್
ಅರೆ ಮಣ್ಣಿಂದ, ಹಾಗೆ ನನ್ನ ಆತ್ಮ ಮೇಲೆ ಕೆತ್ತಲ್ಪಡ್ತದೆ.
ಹ್ಮ್
ಮೇಲಿನವುಗಳನ್ನು ಹುಡುಕಿರಿ ಅಂದ್ರೆ ನಮ್ಮ ಆತ್ಮ ಮೇಲೆ ಕೆತ್ತಲ್ಪಡ್ಬೇಕು, ಆತ್ಮ ಪಾತಾಳಕ್ಕೆ ಬೀಳ್ಬಾರ್ದು. ಇದು ಯೇಸುವಿನ ರಕ್ಷಣೆಯ ಒಂದು ಸುಂದರವಾದ ಒಂದು ಅವತಾರ.
ಅದ್ಭುತ. ಎಲ್ಲ ಧರ್ಮಗಳ ಸಾರ ಇಷ್ಟೇ, ಎಲ್ಲವನ್ನೂ ಅದನ್ನೇ ನಾವು ಹೇಳ್ತಾ ಇದ್ದೀವಿ.
ಕ್ರಿಸ್ಮಸ್, ಎಸ್, ಕ್ರಿಸ್ಮಸ್, ಎಸ್, ಹೌದು,
ಆತ್ಮ ಆತ್ಮ ಆತ್ಮ, ಆತ್ಮದ ಬಗ್ಗೆ ಯೋಚನೆ ಮಾಡು. ಎಷ್ಟು ನಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಆತ್ಮದ ಬಗ್ಗೆ ಮಾತಾಡ್ತೀವಿ.
ಹೌದು, ಆತ್ಮಸಾಕ್ಷಿ ಅಂತ ಕೇಳಿ,
ಆತ್ಮಸಾಕ್ಷಿ ಇಲ್ವ ನಿನಗೆ ಅಂತ ಕೇಳ್ತೀವಿ. ಅಂದ್ರೆ ನೀನ್ ತಪ್ಪು ಮಾಡ್ತಿದ್ಯಪ್ಪ, ನಿನ್ನ ಆತ್ಮಸಾಕ್ಷಿಯನ್ನು ಪ್ರಶ್ನೆ ಮಾಡ್ಕೊಂಡು ನೀನು, ಅಲ್ವೇ ಅಲ್ವೇ, ನಮ್ಮನ್ನ ಎಚ್ಚರಿಸುತ್ತೆ.
ಹೌದು, ಎದೆ ಹೊಡಿತದ ನೋಡಿ ತಪ್ಪು ಮಾಡುವಾಗ, ಡಬ್ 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 ಅಂತ ಅದೇ ಎಚ್ಚರಿಸುತ್ತೆ. ಇವತ್ತು ಜೀವ ಇದೆ ಆತ್ಮದಲ್ಲಿ, ನಾನು ನಿಮ್ಮ ದೇಹದ ಒಳಗಿದ್ದೇನೆ, ಈ ದೇಹ ಒಂದು ವಾಹನ ಅಷ್ಟೇ.
ಹೌದು. ಹ್ಮ್ ಅಷ್ಟೇ ಅಷ್ಟೇ.
ನೀನು ಬದುಕಿನಿಂದ ಸಾಯುವವರೆಗೆ ಒಂದು 70-80 ವರ್ಷ ಓಡಾಡ್ತೀಯ, Tool.
It's a tool.
ಆದ್ರೆ ಪುಣ್ಯವನ್ನ ಕೂಡಿಸಿಕೋ, ಸುಕೃತ್ಯಗಳನ್ನ ಮಾಡು.
ಹ್ಮ್
ನಿನ್ನ ಸುಕೃತ್ಯಗಳೇ ನಿನ್ನನ್ನ ಪರಲೋಕಕ್ಕೆ ಹಿಂಬಾಲಿಸ್ತದೆ.
ಹ್ಮ್
ಯಾವ ಆಸ್ತಿ ಬರಲ್ಲ, ಯಾವ ಚಿನ್ನ ಬರಲ್ಲ.
ಎಂತೆಂತ ಎಂತೆಂತ ಸಾಹಿತ್ಯಗಳು. ಕೆರೆಯಂ ಕಟ್ಟಿಸು, ಬಾವಿಯಂ ತೋಡಿಸು, ಸತ್ಕಾರವನ್ನು ಮಾಡು, ಸಮಾಜ ಪುಣ್ಯದ ಕೆಲಸಗಳನ್ನು ಮಾಡು, ನೀನೇನು ತಗೊಂಡೋಗೋದೇನಿಲ್ಲ ನಿನ್ನಿಂದೆ.
ಎಂತ ಎಸ್, ಪುಣ್ಯ, ಎಸ್ ಮಾಡ್ರಿ.
ಇದನ್ನೇ ಎಲ್ಲವೂ ಹೇಳಿರ್ತಕ್ಕಂಥದ್ದು ಸಾಹಿತ್ಯ, ಎಲ್ಲವೂ ಅದನ್ನೇ ಹೇಳ್ತಾ ಇದ್ದೆ.
ಆದ್ರೆ ಇಂದು ಪುಣ್ಯ ಕೆಲಸ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಈಗ ನೋಡ್ರಿ, ಒಂದು ಕೆರೆ ಇದೆ ಅಂತ ಹೇಳಿದ್ರೆ ಅದನ್ನ ಮುಚ್ಚುವ ಕೆಲಸ ಮಾಡಿ ಈಗ ಅದರ ಮೇಲೆ ಮನೆ ಕಟ್ಕೊಂಡು ಈಗ ಜನರಿಗೆ ನೀರೇ ಇಲ್ದಂಗೆ ಆಗ್ಬಿಟ್ಟಿದೆ, ಬಾವಿಗಳು ಮುಚ್ಚಲ್ಪಟ್ಟಿದೆ, ನದಿಗಳು ಒಣಗೋಗ್ತಾ ಇದೆ.
ಅದ್ರ ಮುಚ್ಚೋ ಕೆಲಸಗಳಾಗುತ್ತೆ, ನೀರೇ ಇಲ್ದಂಗಾಗಿದೆ.
ಈಗ ಮಣ್ಣನ್ನ ಉಳಿಸ್ಲಿಕ್ಕೆ ಹೋರಾಟ ನಡೀತಾ ಇದೆ.
ಹೌದು ಹೌದು ಹೌದು.
ಸತ್ವವನ್ನ ಮಣ್ಣಿಗೆ ಮನುಷ್ಯ ಕೊಡ್ಲಿಕ್ಕೆ ಹೋರಾಟ ಮಾಡ್ತಾ ಇದ್ದಾನಲ್ಲ. ಮರಗಳನ್ನ ಉಳಿಸ್ಲಿ ಅಂತಿದ್ದಾರೆ. ಮರ ಇಲ್ಲದೆ ನಾನಿದ್ದೇನ?
ನನ್ನ ದೇವರು ಮನುಷ್ಯನನ್ನು ಉಂಟು ಮಾಡ್ಲಿಕ್ಕಿಂತ ಮುಂಚೆ ಬೈಬಲಲ್ಲಿ ಮರ, ಗಿಡ, ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ, ಆ ಒಣನೆಲ, ಸಾಗರ, ಪ್ರಕೃತಿಯಲ್ಲಿ ದೇವರನ್ನ ಕೊಟ್ಟು ಆ ಪ್ರಕೃತಿಯಲ್ಲಿ ಇದೆಲ್ಲ ಇದ್ರೇನೆ ನೀನ್ ಬದುಕ್ಲಿಕ್ಕೆ ಸಾಧ್ಯ.
ನಮ್ಮ ಹಿರಿಯರು ಪ್ರಕೃತಿಯಲ್ಲಿ ದೇವರನ್ನು ಕಂಡ್ರು ಅಲ್ವೇ? ಮರ ಗಿಡ, ಹೌದು, ಆ ದೈವತ್ವವನ್ನು ಕೊಟ್ಟರೆ ನಮಗೆ ಭಯ ಬರುತ್ತೆ, ಭಕ್ತಿ ಬರುತ್ತೆ, ಉಳಿಸ್ತೀವಿ ಅಂತಕ್ಕಂಥ ಕಲ್ಪನೆಯನ್ನು ಕೊಟ್ಟರು.
ಎಸ್ ಎಸ್ ಕಲ್ಪನೆ.
ನದಿಗಳನ್ನು ಪೂಜೆ ಮಾಡಿದ್ದೇವೆ, ನೀರನ್ನು ಪೂಜೆ ಮಾಡ್ತೀವಿ, ಆಕಾಶವನ್ನು ಪೂಜೆ ಮಾಡ್ತೀವಿ, ಭೂಮಿಯನ್ನು ಪೂಜೆ ಮಾಡ್ತೀವಿ, ಮರಗಿಡಗಳನ್ನು ಪೂಜೆ ಮಾಡ್ತೀವಿ.
ಹೌದು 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 ಹೌದು.
ಇವತ್ತು ಎಲ್ಲವೂ ಕೂಡ ಸ್ವಾರ್ಥಕ್ಕೆ ಬಳಸ್ಕೊಂಡು ಪ್ರಕೃತಿಯ ವಿರುದ್ಧವಾಗಿ ನಾವು ಹೆಜ್ಜೆ ಆಗ್ತಾ ಇದ್ದೀವಿ.
ನೋಡಿ, ಎಸ್, ಫಸ್ಟ್ ಆದಾಮನಿಗೆ ದೇವ್ರು ಕೊಟ್ಟ ಒಂದು ಆಜ್ಞೆಯನ್ನು ಕೊಟ್ಟ ಕೆಲಸ ಏನ್ ಗೊತ್ತರ ಬೈಬಲಲ್ಲಿ?
ಯಾವ ಭಗವಂತ ಬಂದು ಉದ್ಧರಿಸ್ತಾನೆ?
ನೀನು ವ್ಯವಸಾಯ ಮಾಡು, ನೀನು ಕಾದುಕೋ, ಈ ತೋಟವನ್ನು ಕಾಯಲಿಕ್ಕೆ ನಿನ್ನನ್ನು ಉಂಟು ಮಾಡಿದ್ದೇನೆ, ಇದು ವ್ಯವಸಾಯ ಮಾಡ್ಲಿಕ್ಕೆ ನಿನ್ನನ್ನು ಉಂಟು ಮಾಡಿದ್ದೇನೆ, ಭೂ ರಕ್ಷಕ ನೀನು, ರಕ್ಷಣೆ ಮಾಡಿ ನಿನ್ನನ್ನು ರಕ್ಷಿಸಿಕೋ ಮತ್ತು ಬೇಕಾದದನ್ನು ಬೆಳೆ.
ಹಬ್ಬ. ಭೂ ರಕ್ಷಕ ನೀನು, ನಿನಗೆ ಬೇಕಾದ್ದನ್ನು ಬೆಳೆದುಕೋ. ಹಾ, ಅದ್ಭುತ.
ಇದು ಸುಂದರವಾದ ಆಜ್ಞೆ, ಪ್ರಥಮ ಪುರುಷನಿಗೆ ದೇವರು ಕೊಟ್ಟಿರುವ ಆಜ್ಞೆ.
ಇದನ್ನೇ ಕಾಯಕವೇ ಕೈಲಾಸ ಅಂತ ನಾವ್ ಹೇಳ್ತೀವಿ ಅಲ್ವೇ?
ಕಾಯಕವೇ ಕೈಲಾಸ ಅಂತ.
ಅಲ್ವೇ?
ಹೌದು ಹೌದು ಹೌದು, ಎಸ್,
ಹಾ, ಕಾಯಕವೇ ಕೈಲಾಸ, ನಿನ್ನ ಕೆಲಸದಲ್ಲಿ ನೀನು ಸಂತೋಷವನ್ನು ಪಡೆಯ, ಅದೇ ಕೈಲಾಸ.
ಹೌದು.
ಎಷ್ಟು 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 ಸಮೀಕರಣ ಇದೆ, ಎಷ್ಟು ಸರಳವಾಗಿದೆ
ಬಹಳ ಸುಂದರವಾದ ವಚನಗಳು ಎಲ್ಲ ಧರ್ಮದಲ್ಲಿದೆ.
ಅಲ್ವೇ?
ಆದರೆ ಧರ್ಮವನ್ನ ಬಿಟ್ಟು ಅಧರ್ಮವನ್ನೇ ಪ್ರೀತಿಸುವಂತೆ ಅಜ್ಞಾನ ಅಜ್ಞಾನ.
ಮತ್ತೆ ಕಿತ್ತಾಡ್ತೀವಲ್ಲ ಫಾದರ್, ಈಗ ನಾವು ಕಿತ್ತಾಡೋದು ನನ್ನ ಧರ್ಮ ನನ್ನ ಧರ್ಮ ನನ್ನ ಧರ್ಮ ಕಿತ್ತಾಡೋದು, ಇದು ಯಾಕೆ?
ಎಸ್ ಎಸ್
ಇದು ಅರ್ಥ ಮಾಡ್ಕೊಂಡ್ರೆ ಎಷ್ಟು ಸುಂದರ, ಎಷ್ಟು ಸರಳ.
ಹ್ಮ್ ಹ್ಮ್
ಬೇರೆ ಏನಿದೆ ಇದರಲ್ಲಿ?
ಈ ಕಿತ್ತಾಟ ಯಾಕೆ ಅಂದ್ರೆ, ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾರೆ, ನಿನ್ನ ಬಲಗೆನ್ನೆಗೆ ಹೊಡೆದ್ರೆ ಎಡಗೆನ್ನೆ ತೋರಿಸಂತ.
ಬೇರೆ ಅಗಾಧವಾದ ಏನಿದೆ ಇಲ್ಲಿ?
ಇದರ ಅರ್ಥ ಏನಂದ್ರೆ, ಈಗ ಒಬ್ಬ ಯಾರೋ ಅಜ್ಞಾನದಿಂದ ನನಗೊಂದು ಏಟನ್ನ ಕೊಟ್ರೆ ನಾನು ಬಲಗೆನ್ನೆ ತೋರಿಸುವಾಗ ಅವನಿಗೆ ಶಾಕ್ ಆಗ್ತದೆ.
ಹೌದು, ಕಳ್ಳನ ಕೈಗೆ ಬಿಗಿದ್ಕಿ ಕೊಟ್ರೆ ಏನ್ ಮಾಡ್ತಾನೆ ಅವನು?
ಅವನ ತಲೆಯ ಮೇಲೆ ಕೆಂಡಗಳನ್ನ ಕೂಡಿಸಿದಂತ ಆಗುವುದಂತ ಹೇಳ್ತಾರೆ ಬೈಬಲ್. ಆ ವ್ಯಕ್ತಿಗೆ ಅದೇ ಕ್ಷಮೆ.
ಅದೇ ಕ್ಷಮೆ.
ಅಯ್ಯೋ, ಈ ವ್ಯಕ್ತಿಯೇ ನಾನು ನೋವು ಕೊಟ್ಟರು ನನ್ನನ್ನೇ ಆತನು ಹಿಂತಿರುಗಿಸಿ ಪ್ರೀತಿ ಕೊಡ್ತಾ ಇದ್ದಾನಲ್ಲ.
ಕ್ಷಮೆಗಿಂತ
ಅದೇ ನಾ ಮೊದಲು ಹೇಳಿದ್ದು, ಪ್ರೀತಿ ಕೊಡಿ, ಉತ್ತರ ಅಲ್ಲ.
ಏಟಿಗೆ ಎದುರೇಟು ಉತ್ತರ ಅಲ್ಲ ಅಲ್ವಾ? ಯುದ್ಧಕ್ಕೆ ಯುದ್ಧ ಉತ್ತರ ಅಲ್ಲ.
ಕತ್ತಿ ಹಿಡಿದವನು ಕತ್ತಿಯಿಂದಲೇ ಸಾಯುತ್ತಾನೆ, ಯೇಸುಸ್ವಾಮಿ ಹೇಳಿದ್ದು. ತನ್ನ ಶಿಷ್ಯ ಆ ಯೇಸುವನ್ನು ಬಂಧಿಸ್ಲಿಕ್ಕೆ ಬರುವಾಗ ಅವನೊಂದು ಚಿಕ್ಕ ಕತ್ತಿ ಇಟ್ಕೊಂಡಿರ್ತಾನೆ ಅಂಗರಕ್ಷಕನಾಗಿ.
ಹ್ಮ್
ಅವನೇನ್ ಮಾಡ್ತಿದ್ದಾನೆ, ಎದುರಿಗೆ ಬಂದ ಯೇಸುವನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದ ಮಲ್ಕ ಎಂಬುವಂತ ಸಿಪಾಯಿಯ ಕಿವಿನ ಕೊಯ್ದ್ಬಿಡ್ತಾನೆ ರಕ್ಷಿಸ್ಲಿಕ್ಕೆ, ಯೇಸುವನ್ನ ರಕ್ಷಿಸ್ಲಿಕ್ಕೆ.
ಹ್ಮ್
ಆಗ ಯೇಸು ಹೇಳ್ತಾರೆ, ನಿನ್ನ ಕತ್ತಿಯನ್ನು ಒರೆಯಲ್ಲಿ ಹಾಕು.
ಹ್ಮ್
ಕತ್ತಿಯನ್ನು ಹಿಡಿದವನು ಕತ್ತಿಯಿಂದಲೇ ಸಾಯ್ತಾನೆ.
ನಿಜ ಅಲ್ವೇ?
ಹಾಗಾಗಿ ಅವನ ಕಿವಿಯನ್ನ ಮುಟ್ಟಿ ಅಲ್ಲಿ ಅವನನ್ನು ಗುಣಪಡಿಸ್ತಾರೆ, ಒಂದು ಅದ್ಭುತ ಮಾಡ್ತಾರೆ. ಆ ಸಿಪಾಯಿಗೆ ಆಶ್ಚರ್ಯ ಆಗ್ತದೆ, ನಾನು ಹಿಡಿಲಿಕ್ಕೆ ಬಂದಂತ ಈಗ ಗುರು ನನ್ನನ್ನ ಗುಣಪಡಿಸ್ತಾ ಇದ್ದಾರಲ್ಲ. ನೋಡಿ, ಈ ಭುವಿಯ ಮೇಲೆ ಕತ್ತಿಗಾಗಿ ಎಷ್ಟು ಖರ್ಚು ಮಾಡ್ತಿದ್ದೇವೆ ನಾವು.
ಹೌದು ಹೌದು.
ದೇಶ ದೇಶಗಳನ್ನ ದೊಡ್ಡ ಪ್ರಮಾಣದಲ್ಲಿ ನೀವು ನೋಡಿದ್ರೆ ಈ ಭುವಿಯಲ್ಲಿ ಎಲ್ಲರಿಗೆ ಚಿನ್ನ ಕೊಡ್ಬೋದು ನಾವು.
ಹ್ಮ್
ಆದರೆ ಚಿನ್ನದ ಸ್ಥಳದಲ್ಲಿ ಗನ್ಗಳನ್ನ, ಒಬ್ಬ
ರಕ್ತಪಾತ ಹರಿತಾ ಇದೆ, ಮನುಷ್ಯರು ಮನುಷ್ಯರನ್ನು ಕೊಲ್ಲೋ ಪರಿಸ್ಥಿತಿ.
ಮದ್ದು ಗುಂಡುಗಳನ್ನ ಶೇಖರಿಸಿ ಇಡೀ ದೇಶ ದೇಶಗಳ ಮಧ್ಯದಲ್ಲಿ ನಾನು ದೇಶವನ್ನು ವಶಪಡಿಸಿಕೊಳ್ಬೇಕು, ಯುದ್ಧ ಮಾಡಬೇಕೆಂಬುವ ಕಾತರದಲ್ಲಿ ಇಡೀ ಮನುಕುಲವನ್ನ ನಾಶ ಮಾಡಲಿಕ್ಕೆ ನಾವು ಹೆಚ್ಚು ಖರ್ಚು ಮಾಡ್ತಿದ್ದೇವೆ.
ನಿಜ.
ಪ್ರೀತಿಗಾಗಿ, ಒಬ್ಬ ಬಡತನ ಹೊಡೆದೋಡಿಸ್ಲಿಕ್ಕಾಗಿ ಒಂದು ಕೆರೆ, ನೀರು, ಬಾವಿ, ಹೊಲ, ನೆಲ, ಬೀಜಗಳು, ನಮ್ಮ ಆಹಾರ ಕೊಡುವಂತ ಉತ್ತಮ ಬೀಜಗಳು,
ರಕ್ಷಣೆ ಮಾಡೋಕ್ಕೋಸ್ಕರವಾಗಿ ಒಂದು ದೇಶದ ಮಿಲಿಟರಿ ರಕ್ಷಣೆಗೋಸ್ಕರವಾಗಿ ಕೋಟಿ ಕೋಟಿ ಸಾವಿರಾರು ಕೋಟಿ ಬೇಕಾಗಿದೆ ಇವತ್ತು.
ಕೋಟಿಗಳು ಬೇಕಾಗಿದೆ.
ಅದೇ ಒಂದು ಸಮಾಜ ಅಭಿವೃದ್ಧಿ ಮಾಡಕ್ಕೆ ಹಣ ಇಲ್ಲ, ಬಡವರನ್ನು ಉದ್ಧಾರ ಮಾಡಕ್ಕೆ ಹಣ ಇಲ್ಲ
ಇಲ್ಲ, ನಮ್ಮ ಸರ್ಕಾರದಲ್ಲಿ ಎಷ್ಟು ಶಾಲೆಗಳು ಬಿದೋಗೋ ಪರಿಸ್ಥಿತಿಯಲ್ಲಿದೆ.
ಅಲ್ವೇ? ಹ್ಮ್
ಜ್ಞಾನವನ್ನು ಕೊಡುವಂಥ ಶಾಲೆಗಳು, ಆಸ್ಪತ್ರೆಗಳು, ಆರೋಗ್ಯ ಕೊಡುವಂಥ ಆಸ್ಪತ್ರೆಗಳು. ಯೇಸು ಏನು ಹೇಳಿದ್ದಾರೆ? ಯೇಸು ಹೇಳಿದ ಮಾತು, ನಮ್ಮ ಮಿಷನರಿಗಳು ನಮ್ಮ ಭಾರತ ದೇಶಕ್ಕೆ 200-300 ವರ್ಷಗಳ ಹಿಂದೆ ಪ್ರಪ್ರಥಮ ಬಾರಿಗೆ ಅವರು ತಂದದ್ದೇನು? ವಿದ್ಯೆ, ಪ್ರಿಂಟಿಂಗ್ ಮಿಷನ್, ಶಾಲೆಗಳು, ಮತ್ತೆ ಸತಿ ಸಹಗಮನ ಪದ್ಧತಿಯನ್ನ ಅವರು ತೆಗೆದಾಕಿದ್ರು.
ಹ್ಮ್ ಕರೆಕ್ಟ್. ಹ್ಮ್ ತೆಗೆದಾಕಿದ್ರು. ಹ್ಮ್
ಇದು ಅಜ್ಞಾನ, ಸುಡಬೇಡ್ರಿ, ಜೀವ ಅದು, ಆತ್ಮಕ್ಕೆ ಬೆಲೆ ಇದೆ, ನೀವು ಸುಟ್ಟಾಕ್ಬೇಡ್ರಿ. ಆ ವಿಧವೆಯರಿಗೆಲ್ಲ ಅವರ ಅನಾಥ ಆಶ್ರಮಗಳನ್ನ ಪ್ರಾರಂಭಿಸಿ.
ಎಂತೆಂಥ ಸ್ಮರಣೀಯರಿದ್ದಾರೆ. ಮೊಗಲಿಂಗರು ಮರೆಯಕ್ ಸಾಧ್ಯವೇ?
ಎಂತ ನೋಡಿ, ಹಿಟ್ಟಲ್ಲವರು ನಮ್ಮ ಕನ್ನಡದ ನಿಘಂಟು, ಎಂಥ ನಿಘಂಟು.
ಕಿಟ್ಟಲ್ ಅವ್ರು ಮರೆಯಕ್ ಸಾಧ್ಯವೇ? ನಮ್ಗೆ ಕೊಟ್ಟಿರ್ತಕ್ಕಂಥ ಕನ್ನಡದ ನಿಘಂಟನೆ ಕೊಟ್ರಲ್ಲ, ಎಂಥ ಅದ್ಭುತವಾಗಿರ್ತಕ್ಕಂಥ ಕ್ರಾಂತಿಯನ್ನ ಮಾಡಿದ್ರು, ಎಂಥ ಒಂದು ಸಮೃದ್ಧವನ್ನು ಕೊಟ್ಟರು ನಮಗೆ.
ಹೌದು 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 ಹೌದು, ಎಸ್ ಎಸ್,
ನನಗೆ ಅನ್ಸುತ್ತೆ ಫಾದರ್, ತುಂಬಾ ಮಿಷನರೀಸ್ಗಳು ಸಾಕಷ್ಟು ಕೆಲಸಗಳನ್ನ ನಮ್ಮ ಕರ್ನಾಟಕಕ್ಕೆ, ನಾನು ಕರ್ನಾಟಕಕ್ಕೆ ಸೀಮಿತಗೊಳಿಸಿ ಮಾತಾಡ್ತಿದ್ದೆ.
ಹೌದು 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 ಹೌದು, ಓಕೆ, ಸೀಮಿತ, ಹೌದು.
ಈಗ ಮದರ್ ತೆರೇಸ್ ಅವರು ಇಡೀ ಈ ಭಾರತವನ್ನು ಕೊಂಡಾಡ್ತಕ್ಕಂಥ, ಪ್ರಪಂಚವನ್ನು ಕೊಂಡಾಡ್ತಕ್ಕಂಥ ಕೆಲಸವನ್ನ ನೊಬೆಲ್ ಪ್ರಶಸ್ತಿಯನ್ನು ಪಡೆದ್ರು.
ನೋಡಿ, ಇಡೀ ಭಾರತವನ್ನು, ಹೌದು, 2 ಬಾರಿ ನೊಬೆಲ್ ಪ್ರಶಸ್ತಿ.
ಆದರೆ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಅನೇಕರು ಕೆಲಸ ಮಾಡಿದ್ದಾರೆ.
ಹ್ಮ್ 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 ಹೌದು, ಆರೋಗ್ಯ, ಸಮಾಜ, ಹೌದು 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 ಹೌದು,
ಶಿಕ್ಷಣ ಮತ್ತು ಆರೋಗ್ಯ, ಸಮಾಜ ಸೇವೆ, ಈ ಮೂರು ನಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕ್ಷೇತ್ರ ನಮಗೆ ಕಂಡು ಬರುತ್ತೆ. ಹಡ್ಸನ್ ಅವರ ಸ್ಮಾರಕದಲ್ಲಿ ತಾವು ಕೆಲಸ ಮಾಡ್ತಿದ್ದೀರಿ.
ಎಸ್
ಈ ಕ್ಷಣದಲ್ಲಿ ಹಡ್ಸನ್ ಅವ್ರನ್ನ ಸ್ಮರಿಸ್ಕೊಳ್ಬೇಕು ನಾವು.
ಎಸ್ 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 ಎಸ್, ಹೌದು ಹೌದು ಹೌದು.
ಏನು ಕಾಂಟ್ರಿಬ್ಯೂಷನ್ಸ್ ಅವ್ರದ್ದು ನಮ್ಮ ಕರ್ನಾಟಕಕ್ಕೆ, ಕನ್ನಡಕ್ಕೆ, ಬೆಂಗಳೂರಿಗೆ, ಸ್ವಲ್ಪ ನೀವು ಅದನ್ನ ಹೇಳ್ಬೋದೇ?
ಜೊಶಯ್ಯ ಹಡ್ಸನ್ ಅವರು ಚಿಕ್ಕ ಪ್ರಾಯದಲ್ಲಿ ಅವರು ಮಿಷನರಿ ಆಗಿ ಬರ್ತಾರೆ.
ಹ್ಮ್
ಅವ್ರು ನೋಡಿ 25 ವರ್ಷ ಪ್ರಾಯದಲ್ಲೇ ಬರ್ತಾರೆ. ಸುಮಾರು 30, 40 ವರ್ಷದೊಳಗೆ ಅವ್ರು ತೀರೆ ಹೋಗ್ಬಿಡ್ತಾರೆ ಅವರು.
ಅಯ್ಯೋ, ಹಾ.
ನಿಮ್ಗೆ ಆಶ್ಚರ್ಯ ಆಗ್ತದೆ. ಆದರೆ ಅವರು ಮಾಡಿದ ಸೇವೆ, ಆ ಚಿಕ್ಕ ಪ್ರಾಯದಲ್ಲಿ ಅವರು ಮಾಡಿದ ಸೇವೆ ಇದೆ ನೋಡಿ, ನಮ್ಮ ಕನ್ನಡವನ್ನು ಉಳಿಸ್ಲಿಕ್ಕೆ.
ಹ್ಮ್ ಇವತ್ತು ಕಾರ್ಪೊರೇಷನ್ ಸರ್ಕಲ್ ಅಲ್ಲಿ ಹಡ್ಸನ್ ಸರ್ಕಲ್ ಅಂತ ಹೇಳ್ತೀವಿ, ಆದ್ರೆ ಯಾರು ಹಡ್ಸನ್ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋದಿಲ್ಲ.
ನೋಡಿ, ನಮ್ಮ ಕರ್ನಾಟಕ, ಹಡ್ಸನ್ ಸರ್ಕಲ್, ಹಡ್ಸನ್ ಯಾರಂತ ಗೊತ್ತಿಲ್ಲ, ಆದ್ರೆ ಅವರ ಕೊಡುಗೆ ನೋಡಿ, ಇಡೀ ನಮ್ಮ ಕರ್ನಾಟಕ ರಾಜ್ಯದ ಮಕ್ಕಳು ಎಕ್ಸಾಮ್ ಬರೀಲಿಕ್ಕೆ ಮದ್ರಾಸಿಗೆ ಹೋಗ್ಬೇಕಿತ್ತು.
ಹ್ಮ್
ಅವರ 10th exam ಇರ್ಬೋದು, ಮುಂದಿನ ಪದವೀಧರ ಎಕ್ಸಾಮ್ಗಳೆಲ್ಲ ಮದ್ರಾಸಿಗೆ ಹೋಗಿ ಅಲ್ಲಿ ಎಕ್ಸಾಮ್ ಬರೆದು ಬಂದು ಇಲ್ಲಿ ಅವರು ರಿಸಲ್ಟನ್ನು ಕಾಯಬೇಕಾಗಿತ್ತು.
ಹ್ಮ್
ಎಷ್ಟು ಕಷ್ಟಪಡುವ ಮಕ್ಕಳಿಗೆಲ್ಲ. ಆಗ ಅವರು ಹೋರಾಡಿ, ಅಂದಿನ ವಿದ್ಯಾಕ್ಷೇತ್ರದಲ್ಲಿ ಅವರಿಗೊಂದು ಪ್ರಮುಖ ಸ್ಥಾನ ಇದ್ದದ್ರಿಂದ, ಇಲ್ಲ ಈ ರಾಜ್ಯದಿಂದ ರಾಜ್ಯಕ್ಕೆ ಹೋಗ್ಲಿಕ್ಕಾಗಲ್ಲ, ಕನ್ನಡ ನಾಡಿನ ಮಕ್ಕಳು ಇಲ್ಲೇ ಎಕ್ಸಾಮನ್ನು ಬರೀಲಿ. ಸೊ ಅದನ್ನು ಅವ್ರು ಕ್ಯಾನ್ಸಲ್ ಮಾಡಿಸಿದ ಆ ಒಂದು ಆಜ್ಞೆಯನ್ನು ಕ್ಯಾನ್ಸಲ್ ಮಾಡಿ ಕರ್ನಾಟಕದಲ್ಲೇ, ಅಂದರೆ ಆಗಿನ ಮೈಸೂರು ಪ್ರಾಂತ್ಯದಲ್ಲೇ ಮೈಸೂರಿನ ವಿದ್ಯಾರ್ಥಿಗಳು ತಮ್ಮ ಎಕ್ಸಾಮ್ಗಳನ್ನು ಬರಿಬೋದು, ಬಹಳ ಸುಲಭವಾಗ್ತದೆ ಸೊ ಅಂಥ ಒಂದು ಚೇಂಜಸ್ಸನ್ನು ತಂದರು.
ಅಬ್ಬ. ಹ್ಮ್ ಅಲ್ವೇ?
ಮತ್ತು ಶಾಲೆಗಳನ್ನು ಪ್ರಾರಂಭಿಸಿದರು.
ಹ್ಮ್
ಬಾಲಕಿಯರ ಶಾಲೆ, ಟೀಚರ್ಸ್ ಟ್ರೈನಿಂಗ್ ಶಿವಮೊಗ್ಗದಲ್ಲಿರುವಂಥ ಟೀಚರ್ಸ್ ಟ್ರೈನಿಂಗ್ ಮೈಸೂರಿನಲ್ಲಿರುವ ಹಾರ್ಡ್ವಿಕ್ ಶಾಲೆ ಮತ್ತು ಇನ್ನು ಅನೇಕ ಶಾಲೆಗಳನ್ನು ಅವರು ಪ್ರಾರಂಭಿಸಿದರು.
ಹ್ಮ್
ಮತ್ತು ಕನ್ನಡದ ಬರಹಗಳನ್ನು ಅವರು ಟೆಕ್ಸ್ಟ್ ಬುಕ್ಗಳ ರೂಪದಲ್ಲಿ ಅವರು ಹೊರತರಲಿಕ್ಕೆ ಬಹಳ ಪ್ರಯಾಸ.
ಹ್ಮ್ ಹ್ಮ್
ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಪಾರವಾದ ಒಂದು ಕೊಡುಗೆ ಅವರದ್ದು.
ಹ್ಮ್ ಹ್ಮ್
ಹೀಗಾಗಿ ಅವರ ಸ್ಮರಣೆಯಲ್ಲಿ ಕೇಂದ್ರ ಭಾಗದಲ್ಲಿ, ಹೃದಯ ಭಾಗದಲ್ಲಿ ಒಂದು ಸಣ್ಣ ಸ್ಥಳವನ್ನು ಪರ್ಚೇಸ್ ಮಾಡಿ ಅಲ್ಲಿ ಹಡ್ಸನ್ ಸ್ಮಾರಕ ದೇವಾಲಯವನ್ನು ನಿರ್ಮಿಸಿ, ಈಗ ಅವರ ಪುತ್ಥಳಿಯನ್ನು ಸಹ ನಿರ್ಮಿಸಿ ನಮ್ಮ ಕರ್ನಾಟಕ ರಾಜ್ಯ ವಿಶೇಷವಾದ ಗೌರವದಿಂದ ಹಡ್ಸನ್ ಸರ್ಕಲ್ ಎಂಬುದಾಗಿ ಅದಕ್ಕೆ ಹೆಸರನ್ನು ಕೊಟ್ಟಿದೆ.
ಸ್ಮಾರಕ ದೇವಾಲಯ. ಬ್ಯೂಟಿಫುಲ್, ಬ್ಯೂಟಿಫುಲ್.
ಇದಕ್ಕೆ ನಾವು ನಮಿಸ್ತೇವೆ ಮತ್ತು ಕ್ರೈಸ್ತ ಬಾಂಧವರೆಲ್ಲ ನಾವು ನಮ್ಮ ತನುಮನ ಧನಗಳಿಂದ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅಭಾರಿಗಳಾಗಿದ್ದೇವೆ.